ನಮಸ್ಕಾರ ಎಲ್ಲರಿಗೂ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಯುಗಾದಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ನಮ್ಮ ಊರಲ್ಲಿ ಮತ್ತು ನಮ್ಮ ಮನೆಯಲ್ಲಿ ನಾವು ಯಾವ ಥರ ರೈತರು ಪೂಜೆ ಮಾಡ್ತಾರೆ ಯುಗಾದಿಗೆ ಅಂತ ನೋಡಿ ಫ್ರೆಂಡ್ಸ್. ಅದು ನಮ್ಮ ಮಕ್ಕಳಿಗೂ ಗೊತ್ತಾಗಬೇಕಲ್ವ ನಾವು ಯಾವ ಥರ ಪೂಜೆ ಮಾಡ್ತೀವಿ ಅಂತ. ಅದಕ್ಕೆ ನನ್ನ ಮಗನ ಕೈಲಿ ಪೂಜೆ ಮಾಡಿಸ್ತಾ ಇದ್ದೀವಿ ಈ ವರ್ಷ. ಈವಾಗಲೇ ಮಕ್ಕಳಿಗೆ ಪೂಜೆ, ನಮ್ಮದು ಆಚಾರ ವಿಚಾರ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಹೇಗಿರುತ್ತೆ ಏನು ಅಂತ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಇಲ್ಲಾಂದರೆ ಮುಂದೆ ಮಕ್ಕಳು ಕಲಿಯೋದು ತುಂಬ ಕಷ್ಟ. ಇವಾಗಿಂದನೇ ಮಕ್ಕಳಿಗೆ ಕಲಿಸ್ಬೇಕು ಎಲ್ಲರೂ, ಆಯಿತಾ? ಇವಾಗ ವಿಡಿಯೋ ನೋಡ್ಕೊಂಡು ಬನ್ನಿ ಪೂರ್ತಿಯಾಗಿ. ಇವರೇನಪ್ಪ ಇಷ್ಟು ಚಿಕ್ಕ ಏಜ್ಗೆ ಟ್ಯಾಕ್ಟ್ರ್ ಓಡ್ಸೋಕೆ ಹಚ್ಚಿದ್ದಾರೆ ಅಂದ್ಕೊಳ್ಬೇಡಿ ಆಯಿತಾ. ರಿಸ್ಕ್ ತೊಗೊಳಲ್ಲ ನಾವು. ಹೊಲ ಖಾಲಿ ಇದೆ, ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಅವನು ಸ್ವಲ್ಪ ಧೈರ್ಯ ಜಾಸ್ತಿ ಇದೆ, ಓಡಿಸ್ತೀನಿ ಅಂತ ಹೇಳ್ದ. ಸೊ ಓಡ್ಸೋಕೆ ಹಚ್ಚಿದ್ದಾರೆ ಅಷ್ಟೇ. ಬೆಳೆ ಇದ್ದರೆ ಕಷ್ಟ ಆಗುತ್ತೆ, ಖಾಲಿ ಹೊಲ ಇದ್ದರೆ ಏನೂ ಕಷ್ಟ ಆಗಲ್ಲ. ಕುಂಟೆ ಸಾಗಿಸ್ಬೇಕು ಅಲ್ವಾ, ಅದಕ್ಕೇ ಅವನ್ನ ಕುಂಟೆ ಓಡ್ಸೋಕ್ಕೇ ಕೂರಿಸಿ ಟ್ಯಾಕ್ಟ್ರನ್ನ ಓಡ್ಸೋಕೆ ಹಚ್ಚಿರೋದು.